ಚಿನ್ನಮ್ಮ ಜಗಳ ಆಡ್ತವ್ರಲ್ಲ ಮಗಳೇ.
ಹ್ಞೂ, ಬಂದ್ಲು ನೋಡು.
ಹಾಟ್ಸ್ಪಾಟ್ ಆದ್ನಲ್ವಾ?
ಆ, ಕಾಪಾಡಿ ಕಾಪಾಡಿ, ಎಲ್ಲರೂ ಓಡ್ ಬಂದ್ರು. ಕಾಪಾಡಿ ಕಾಪಾಡಿ.
ಅವಳೆ ಅವಳೆ ಕಾಪಾಡಿ ಅಂತಾಳೆ ಅಲ್ಲ.
ಕಾಪಾಡಿ, ಹಿಂಗಿಕ್ಕಿದೆ ಇವಾಗ ಹೊಡ್ದಿ. ಕಾಪಾಡಿ.
ಅಯ್ಯೋ,
ಕಚ್ತ್ಯಾ ಕಚ್ತ್ಯಾ?
ಗಂಟ್ಲು ಹೊಡಿತು, ಸುಮ್ನಿರು.
ಸಿಹಿ ನೋಡುವಲ್ಲಿ.
ಹೊಡಿತು ಇನ್ನೊಂದ್ಸಲ.
ಆ ಗಂಟ್ಲು, ಏ ಗಂಟ್ಲು ಹೊಡಿತು, ಸುಮ್ನಿರು.
ಗಂಟ್ಲು ಹೊಡಿಲಿಲ್ಲ, ತುಟಿ ಇಲ್ಲಿ ಹೊಡೆದಿದ್ದು, ಇಲ್ಲಿ ಹೊಡೆದಿದ್ದು.
ಏ ಇಲ್ಲ, ಹೊಡಿತು. ಗಂಟ್ಲಿಗ್ ಬಿತ್ತು.
ತಗೋ ಐಸ್ ಕ್ಯೂಬ್ ಇಕ್ಕೋ, ಸರಿ ಹೋಗುತ್ತಂತೆ.
ನೋವ್ತೈತೆ.
ಹುಡುಗಿಗೆ
ಆ, ಕಾಪಾಡಿ ಕಾಪಾಡಿ ಕಾಪಾಡಿ.
ಮತ್ತೆ ನೋಡು.
ನೀನೇ ಹೊಡಿತಿರೋದು. ಅವಳು ನೋಡಿ ಹೆಂಗ್ ಆಡ್ತಾವಳೆ.
ಚಿನ್ನಮ್ಮ ಇಲ್ಲಣೆ.
ಸಿಹಿ ಕಾಪಾಡು.
ಏಯ್ ಥು, ಬಾಯಿ ಮುಚ್ಚಿ. ಎಷ್ಟು ತೆಗಿತಾಳೆ ಗಂಟ್ಲು ಎಮ್ಮೆ ತರ, ಲೋಫರ್.
ಸಿಹಿ ಇಲ್ಲ
ಸಿಹಿ ಕಾಪಾಡು. ಅವ್ವ, ಅವ್ವ, ಅವ್ವ.
ಬಿಡು.
ನೋಡ ಹೆಂಗ್ ನೋಡ್ತಾಳೆ ಅಯ್ಯೋ. ಏ ಬಿಡು.
ಅಲ್ಲೋಡು, ಅದು ಹೆಂಗ್ ನೋಡ್ತೈತೆ.
ಆ, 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 ಬಂದು, ಬಂದು, ಬಂದು.
ಅವ್ವ.
ನೋಡಕ್ ಹಿಂಗಿರುತ್ತೆ. ಸಿ, ಓ, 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 ಸಿ, ಇವನೇ, ಇವನೇ, ಇವನು ಸಿ, ನಾನಲ್ಲ.
ನಿನ್ಗೂ ಎರಡು ಕೊಡ್ತೀನಿ ಇವಾಗ, ಲೋಫರ್.
ಇವನವ, ನಾನಲ್ಲ.
ಅಲ್ಲೋಡು.
ಇವನು, ಇವನು. ಇವನು, ಇವನು. ನಾನಲ್ವೇ? ನಾನು ಹೊಡಿತಾ ಇಲ್ವೇ? ಇವನು, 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 ಇವನು.
ಏಯ್ ಎದಾ ಗಲೀಜು.
ಏಯ್, ಇವಾಗ ಸ್ನಾನ ಮಾಡೋಳಿ. ಅವ್ವ, ಅವ್ವ, ತೊಡೆ, ತೊಡೆ
ಏನಕ್ಕೆ ಹೊಡಿತೀಯ ಮಾತ್ ಮಾತು?
ತೊಡೆಗಿಲ್ತೀಯ ನನಗೆ?
ಏ, ನೀವಿಬ್ರು ಅಣ್ಣ ತಂಗಿನಾ?
ಏಯ್ ಹೋಗೆ ಲೋಫರ್. What?
ಇವನೇ, ಅವನೇ, ಅವನೇ, ಅವನೇ.
ಇರು ಇರು ಇರು, ಬಿಡಿಲೆ ಬಿಡಿಲೆ.
ಏಯ್ ಸುಂದರ,
ಅದೊಂದು ಕಲಿತಾ ಇದೆಯಾ?
ಇಲ್ಲ, ಹೊಡಿಯೋರು ಕಚ್ತಾ ಇನ್ನೇನ್ ಮುತ್ಕೊಡ್ತಾರ?
ಏನ್ ಮಾಡಿದ್ಲು? ಕಚ್ಚಿದ್ಲಾ? ಕಚ್ಚಿದ್ಲಾ
ಇರು ಇರು ಇರು.
ಹ್ಞೂ, ಹೆಂಗ್ ಹೊಡಿತಾನೆ
ಮಗನ್ಗೆ?
ಕಲಿತ್ಯಾ ಕಲಿತ್ಯಾ
ಏಯ್ ಹೊಡಿಬೇಡ.
ಅವಳು ನೋಡ್ ಕಲ್ತ್ಕೋ, ಎಷ್ಟ್ ಚೆನ್ನಾಗ್.
ಕಲಿತ್ಯಾ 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 ಇನ್ನೊಂದ್ಸಲ ಕಲಿತ್ಯಾ
ಅವ್ವ.
ಕಚ್ಚು ಕಚ್ಚು
ಕಲಿತ್ಯಾ
ಆ!
ಕಚ್ಚು ಕಚ್ಚು ಕಚ್ಚು.
ಕಲಿತ್ಯಾ? ನಿನ್ಗಿಂತ ದೊಡ್ಡವರು ಕೈ ಕೈ ಎತ್ತ ಕಲಿತ್ಯಾ ಕಲಿತ್ಯಾ ಕಲಿತ್ಯಾ?
ಕಾಲೆತ್ತಿದ್ದೀನಿ, ಕೈ ಕೈಯಲ್ಲ ಕಾಲು. ಸಿ, ನಾನಲ್ಲ ಅದು. ಕೈ ಉಜ್ಬೇಡ, ಬಿದ್ದೋಗ್ತೀನಿ.
ಸಿಹಿ ನೋಡು, ಸಿಹಿ ನೋಡು, ಕಚ್ಚು ಹಂಗೆ.
ಬೇವರ್ಸಿ.
ಗಂಟ್ಲಿಗೆ ಹೆಂಗ್ ಕುಡ್ದೆ ಗೊತ್ತಾ ಲೋಫರ್?
ಏಯ್, ಸುಮ್ಮನೆ ಇರು.
ನಂಗೆ ಐಸ್ ಪ್ಯಾಕ್ ಇಲ್ದೇ ಹಂಗಾಗ್ಲಿ ಬೀಳ್ತಾವ ಇನ್ನ ಹೊಟ್ಟೆಗಳು.
ಮುದ್ದು ಮಗಳೇ ನೀ.
ಅಯ್ಯೋ, ಅದ್ಯಾಕ್
ಸಿಹಿ.
ಮುದ್ದು ಓನ್ ಮಾಡ್ತಾವ್ರವ್ವ.
ಏಯ್, ಶೈನಿಂಗೇ ಬರ್ಲಿಲ್ವಲ್ಲ ಇದು?
ಚಿನ್ನಮ್ಮ.
ಕೆಲವ್ರಿಗೆಲ್ಲ ಶೈನಿಂಗ್ ಇರುತ್ತೆ.
ಶೂ.
ಏನೇ ಶೈನಿಂಗ್ ಇಲ್ಲ.
ನಿನಗ್ ಬಿದ್ದೇ ಇಲ್ಲ.
ಇದು ಬಂತು.
ಓವರಾಗ್ ಆಡ್ಬೇಡ, ಓವರಾಗ್ ಆಡ್ಬೇಡ, ನಿನಗ್ ಹೊಡ್ದ್ ಓಡಿಸ್ತೀನಿ.
ಏಯ್ ಏಯ್ ಏಯ್.
ಅಯ್ಯ ಬರ ಸುಮ್ಮನೆ.
ಆ, ಅಲ್ಲೇ ಹಿಂದೆ ಹಾಕೊಂಡ
ಎಲ್ಲಿ ಬಿಡಿಸ್ತು?
ಶೂ.
ತಾಕತ್ತಿಲ್ಲ ಅವನಿಗೆ. ಹಂಗ್ ಹೊಡೆದ್ರೆ ನೋಡ್ತೀಯ ಆಮೇಲೆ.
ಎಷ್ಯಾ ಏಷ್ಯಾ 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 ಹೇಳ್ತೀನಿ.
ಏಯ್ ಸುಮ್ಮನೆ.
ಅಲೋ, ಇವಾಗ ಅವ್ನು ನಿನಗ್ ಸಪೋರ್ಟ್ ಮಾಡ್ತಾನೆ, ನಿನಗೆ ಇಕ್ತಾನೆ ಆಮೇಲೆ, ಹುಷಾರು.
ಎಲ್ಲ ಐತ್ಯಾ?
ಟಿವಿ ಮೇಲೆ ಬೀಳುತ್ತೆ ಆಟ ಆಡ್ಕೊಂಡು ಆಮೇಲೆ.
ಎಲ್ಲ ಐತ್ಯಾ? ಎಲ್ಲ ಐತ್ಯಾ?
ಹಾ, ನಾನು ಟಿವಿ
ಅನ್ ರೋಹಿ, ಸ್ಕ್ರೀನ್
ಎಲ್ಲ ಐತ್ಯಾ?
ಟಿವಿ ಮೇಲೆ ನಿಂತ್ಕೊತೀನಿ.
ಹಾಕು,
ನನ್ ಕೆಳಗೆ ನೋಡಿದ್ರೆ ಟಿವಿಗೆ ಹೆಂಗ್ ಹೋಯ್ತೈತೆ?
ಸ್ಕ್ರೀನ್ ಹಾಕು.
ಬಚ್ಚವಾ.
ಐಸ್ ಕ್ರೀಮ್ ಬೇಕಾ ಬೇಡವಾ ತಿಪ್ಪೆ?
ಅದೇ ಸೈಲೆಂಟು ಮಗ,
ನೋಡ್ತಾವಳೆ ಎಲ್ಲೋದ ಅಂತ.
ಐಸ್ ಕ್ರೀಮ್ ಬೇಕಾ ಬೇಡವಾ?
ಇಲ್ಲಿ ಬಾ, ಒಂದ್ಸಲ ಜಗಳ ಆಡೋಣ ಬಾ. ಸುಮ್ನೆ ಅವಳು ಏನ್ ಮಾಡ್ತಾಳೆ ನೋಡೋಣ.
ಅದೇ ಸೈಲೆಂಟ್ ಮಗ.